1 2 3 1 2 3 mic testing. ಹಿಂದೆ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ. ಹಾಂ, ನಡೆಯಪ್ಪ, ಆಮೇಲೆ ಜಗಳ ಆಡವೆ. ಹಾಸನದಲ್ಲಿದ್ದೀನಿ. ಎಪಿಕ್ ಎಷ್ಟೊತ್ತಲ್ಲಿ ಹೋದ? 6 ಗಂಟೆಲಿ ಹೋದ್ನಾ? 6 ಗಂಟೆಲಿ ಹೋದ ಎಪಿಕ್ಕು. ಯಾ, ಹೊಡೆದಿಲ್ಲ, ಟಚ್ ಆಗಿಲ್ಲ. ಹಾಂ, ಟಚ್ ಆಯಿತು. ಕರೆಕ್ಟಾಗಿ ಹೇಳ್ತಾನಲ್ಲ. ನೀನೇನಂದೆ? ಟಚ್ ಆಗುತ್ತಾ ಇಲ್ವಾ ನೋಡ್ಕೊ ಅಂದೆ. ಟಚ್ ಆಯಿತು ನೋಡ್ಕೊ. ಸೊ ನಿನ್ನೆ ಎಪಿಕ್ ನಮ್ಮ ಜೊತೆ ಎಲ್ಲ ಇದ್ದಲ್ಲ ನೈಟು, ಬೆಳಗ್ಗೆ ಎದ್ದು ಸೀದಾ ಅವ್ನು ಬೆಂಗ್ಳೂರಿಗೆ ಹೊರಟ್ಬಿಟ್ಟ. ನಾನೊಂದು ಸ್ವಲ್ಪ ವ್ಲಾಗ್ಸ್ಗಳು ಎಡಿಟ್ ಮಾಡೋದಿತ್ತು, ಮತ್ತು ನನಗೆ ಇಂಟರ್ನೆಟ್ ಇರಲಿಲ್ಲ, ಅದಕ್ಕೆ ಒಂಟಿ ಇಲ್ಲೇ ಕೂತ್ಕೊಂಡು ಎಡಿಟ್ ಮಾಡಿಬಿಡಿ ಅಂತಂದ. ಆರಾಮಾಗಿ ಇಲ್ಲೇ ಇದ್ದೆ. ಸೊ ಈಗ ಮಧ್ಯಾಹ್ನ ಊಟಕ್ಕೆ ಹೋಯ್ತಾ ಇದ್ದೀವಿ. ಎಲ್ಲರೂ ಸ್ಪೆಷಲ್ ಕರ್ಕೊಂಡು ಹೋಗು ಅಂತಂದಿದ್ದಕ್ಕೆ ಒಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಯಾವ ಹೋಟ್ಲು?
ಹೋಟ್ಲ ಮೆಸ್ ಥರ.
ಮೆಸ್ಸು.
ಹಾಂ, ಹೆಸರು ನಾವು ಆಂಟಿ ಮೆಸ್ ಅಂತ ಕರಿತೀವಿ.
ಹೆಸರು? Aunty mess. ಏನು ಮುದ್ದೆ ಫೇಮಸ್ಸಾ?
ಅದ್ರ ಹೆಸರಲ್ಲಿ ಹೋಗಿ ನೋಡಬೇಕು. ಹಾಂ.
ಮುದ್ದೆ ಫೇಮಸ್ಸಾ ಅಲ್ಲಿ?
ಹಾಂ, ಮುದ್ದೆ ಊಟ ಫೇಮಸ್, ಚಪಾತಿ ಊಟ, ಮುದ್ದೆ ಊಟ.
ಆ್ಯಕ್ಚುಲಿ ಎಷ್ಟೋ ಊರುಗಳಲ್ಲಿ ಒಳ್ಳೊಳ್ಳೆ ಮೆಸ್ಗಳು ಇರುತ್ತೆ, ಆದರೆ ಅದ್ರ ಹೆಸರೇ ಗೊತ್ತಿರಲ್ಲ.
ಹಾಂ. ಹಾಂ, ಹೌದು.
ಸುಮ್ಮನೆ ಹೋಯ್ತೀವಿ, ತಿಂತೀವಿ, ಬರ್ತೀವಿ, ಕರೆಕ್ಟ್ ಅಲ್ವಾ? ಮಳೆ ಬರಂಗೈತೆ ಬೇರೆ. ಇಲ್ಲಿ ಸ್ಟ್ರೈಟಾ ರೈಟಾ?
Right right.
Right.
Always
ಅಯ್ಯೋ ಅಯ್ಯೋ ಅಯ್ಯೋ,
ಗುದಿ ಗುದಿ ಅತ್ಲಾಗಿ.
ಸಡನ್ನಾಗಿ ಹಿಂಗೆ ಎರಡು ಕಡೆಯಿಂದ ಬಂದರೆ ಏನು ಮಾಡೋಣ? ಸುಮ್ಮನೆ ಕೈ ಎತ್ಬಿಟ್ಟು ನಿಂತ್ಕೋಬೇಕಷ್ಟೇ.
ಕೈ ಮುಗಿದ್ಬಿಡಿ.
ಏನಾರು ಮಾಡಿ ಅಣ್ಣ ಅಂತ ಅಂದ್ಬಿಟ್ಟು ಸುಮ್ಮನೆ ಹೋಗ್ಬೇಕು. ಏನೋ ಹಾಸನದಲ್ಲಿ ಇತ್ತೀಚೆಗೆ ಒಳ್ಳೊಳ್ಳೆ ಹುಡುಗಿರು ತಿರ್ಗಾಡ್ತಾರಲ್ಲೋ.
ಏನೋ ನಮ್ಗೆ ಹುಡುಗಿರ್ದು ದೂರ ದೂರ.
ನಿಮ್ಗೆ ಹುಡುಗಿರ್ಗೂ ದೂರನಾ? ಯಾಕೆ ಲಿಂಗ ಬದಲಾವಣೆ ಆಗಿದೆಯಾ?
ಅಯ್ಯೋ,
ದೂರ ದೂರ ಯಾಕೆ? ನಾನು ಯಾಕೆ ಹಿಂಗೆ ಪೋಲಿ ಆಗೋದೆ? ನಿನ್ನ ಜೊತೆ ಸೇರಿ ಸೇರಿ, ನಿನ್ನ ಜೊತೆ ಸೇರಿ ಸೇರಿ ಆಗಿರೋದು ನಾನು ಹಿಂಗೆ.
ವಯಸ್ಸಾಯ್ತು, ವಯಸ್ಸಾಯ್ತು ಲಾಯರ್ ಸರ್ಗೆ.
ನನಗೆ ರೀಲ್ಸಲ್ಲಿ ಬರೀ ಕೆಟ್ಟ ಕೆಟ್ಟದೇ ಕಳಿಸ್ತಾನೆ ಇವನು ರೀಲ್ಸು, ಹೊಸಿ ಕಳಿಸಲ್ಲ.
ತೆಗಿತೀರ ಸರ್, ಎಲ್ಲ ನಮ್ಮ ಹತ್ರ ಇದೆ.
ಇಲ್ಲೆಲ್ಲಿ
ಸರ್, ಏನು ಮಾತಾಡಲ್ಲ ಅಷ್ಟೇ ನಾವು.
ರೈಟಾ ಲೆಫ್ಟಾ? ಓಕೆ. ಓ, ಕಾಲೇಜ್ ಬಿಟ್ಟಾಯ್ತಲ್ಲ. ಓ, ಸಂತೆ ಐತೆ ಇವತ್ತು.
ಮಂಗಳವಾರದತ್ತು ಸಂತೆ, ಪ್ರತಿ ಮಂಗಳವಾರ.
ಪ್ರತಿ ಮಂಗಳವಾರ ಸಂತೆ. ನಾನು ಇಲ್ಲಿ ಇದೈತೆ ಗೊತ್ತಾ, ಯಾವ್ದೇಳು radio, All India radio Akashvani, ಅಲ್ಲಿಗೆ RJಗೆ ಬಂದಿದ್ದೆ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ.
ಹಾಂ. ಹಾಂ,
ಹ್ಞೂ, ಮೈಸೂರಿಂದ ಬಂದಿದ್ದೀನಿ ಅದಕ್ಕೆ.
ನನಗೆ ನೀವು ಕ್ರಿಸ್ತ ಶಕ 1947ರಿಂದ ಹೇಳುತ್ತಿದ್ದೀರಾ.
ಅದೇ ಹೇಳಿದ್ದೀನಾ? ಲೆಫ್ಟಾ?
ಓ.
ಏನು ಮಾಡೋಣ, ಹೇಳ್ಕೋಬೇಕಲ್ಲ ಖುಷಿಗೆ. ಅಂಕಲ್ಗಳು ಹಿಂಗೆ ಕಣೋ, ಅಂಕಲ್ ಹಿಂಗೆ.
ಹಾಂ, ಹೇಳಿದೆ ಹೇಳ್ತಾರೆ.
ನಾನು 1947 ಅಲ್ಲಿ ಮಾಡಿದೆ, ಇಲ್ಲಿ ಮಾಡಿದೆ, ಆ ಸ್ವಾತಂತ್ರ್ಯ ಹೋರಾಟ ಮಾಡಿದ್ದೆ ಅಂತ ಹೇಳ್ಕೊತಾರಲ್ಲ.
ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಹಿಂಗೆ ಇರ್ತಿರ್ಲಿಲ್ಲ.
ನಾಲ್ಕು ಕಾಡು ದಾಟಿ ಎರಡು ನದಿ ದಾಟಿ ಹೋಗ್ತಾ ಇದೀವಿ.
ಸ್ಕೂಲ್ಗೆ
ಅದು ಇನ್ಸ್ಪೈರ್ ಆಗ್ಲಿ ಮಕ್ಕಳು ಅಂತ.
ಇನ್ಸ್ಪೈರ್ ಆಗಲಿ ಅಂತ.
ಎಳ್ನೀರು ಕುಡಿತೀರಾ ಮೊದಲು?
ಫಸ್ಟ್ ಊಟ ಮಾಡ್ಬಿಡೋಣ.
ಫಸ್ಟ್ ಎಳ್ನೀರು ಕುಡಿದ್ರೆ ಹೊಟ್ಟೆ ಹಸಿಯುತ್ತೆ.
ಹೌದಾ? ಓಕೆ, ಹಂಗಾದ್ರೆ ನೀನು ಹೇಳ್ದಂಗೆ ಆಗಲಿ. ಎಷ್ಟಿದೆ ಒಂದು ಎಳ್ನೀರೀಗ?
60-70.
60-70. ಧೈರ್ಯಂ ಸರ್ವರ್ಥ ಸಾಧನಂ.
ಪೊಲೀಸಾ? ಅವ್ರಿಗೆ ಯಾವಾಗಲೂ ಧೈರ್ಯ ಇರುತ್ತೆ.
ಶಾಂತಿಗ್ರಾಮದ ರಿಸರ್ವ್ ಪೊಲೀಸ್ ಅದು.
ಹಾಂ,
ಯಾಕೆ ಹೇಳು? ನಾನು ಶಾಂತಿಗ್ರಾಮದಲ್ಲಿ ಕೆಲಸ ಮಾಡ್ತಾ ಇದ್ದೆ ಗೊತ್ತಾ, ಇಂಜಿನಿಯರ್ ಆಗಿ. ಆವಾಗ ನೋಡಿದ್ದೆ ಆ ಗಾಡಿನ, ಇನ್ನೂ ಜ್ಞಾಪಕ ಇಟ್ಕೊಂಡಿದ್ದೀನಿ.
ರಿಸರ್ವ್ ಎಲ್ಲ ಅಲ್ಲೇ ಇರೋದು ಹಾಸನ.
1133 ನೋಡು, 3 ವರ್ಷ ಆದರೂ ಹೆಂಗೆ ನೆನ್ಪಿಟ್ಕೊಂಡಿದ್ದೀನಿ ನಾನು. ನಾನು ಅಲ್ಲೇ ಕೆಲಸ ಮಾಡ್ತಾ ಇದ್ದೆ. ನಿನ್ಗೆ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ ಇಲ್ಲ. ನಾನು ಮತ್ತೆ ನನ್ನ ಸ್ಟೋರಿ ಹೇಳ್ಕೊತಾ ಇದ್ದೀನಿ. ನಾನು 14 ಕಾರ್ NCC ಮಾಡಿದ್ದೀನಿ ಗೊತ್ತಾ ಆ ಕಾಲದಲ್ಲಿ.
ಹಂಗಂದ್ರೆ ಏನು?
15 ಕರ್ನಾಟಕ ಬೆಟಾಲಿಯನ್, ಅದು ಸಪ್ರೇಟ್ ಬೆಟಾಲಿಯನ್ನು.
ಹಂಗಂದ್ರೆ ಹೌದಾ?
15, 13, 14 ಹಂಗೆ. ನಂದು 14 ಕಾರು.
ಅಲ್ಲ ಸರ್, ಎಲ್ಲ ಸ್ಟಾರ್ಟ್ ಆಗೋದು
ಸೊ ನೋಡಿ, ಇದೆ ನಂಜುಂಡೇಶ್ವರ ಮೆಸ್ ಅಂತ. ಎಲ್ಲಿ ಜಾಗ?
ಇದೆ.
ನ್ಯೂಸ್ ಸ್ಟ್ಯಾಂಡ್ ಎಲ್ಲ ಬ್ರದರ್, ನ್ಯೂಸ್ ಸ್ಟ್ಯಾಂಡ್. ಇನ್ನೊಂದ್ಸಲ ಬಿಡು. ಫುಲ್ಲು ಚೆನ್ನಾಗಿತ್ತು ಕಣ, ಮನೆ ಊಟ ಥರ ಇತ್ತು.
ಏನು ಎಷ್ಟು ಎಷ್ಟು ತಿಂತೀವಿ ನೋಡಿ, ಸಖತ್ ತಿಂತೀವಿ ನಾರ್ಮಲ್ ಹೋಟ್ಲಿಗಿಂತ.
ಅಂದರೆ ಮೆಸ್ ಇದ್ದಾಗ ಏನಾಗುತ್ತೆ, ನಿಂಗೆ ಸ್ಟಾಕ್ ಇರಲ್ಲ, ಅಲ್ಲಲ್ಲಿ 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 ಮಾಡ್ಬಿಟ್ಟು ತಂದು ಕೊಡ್ತಾರೆ.
ಹಾಂ,
ಚೆನ್ನಾಗಿತ್ತು, thank you.
ಹ್ಞೂ ತೋರ್ಸ.
ಹಾಂ,
ಏನು ಏನು ಗೊಜ್ಜು. ಹಾಂ, ನೀನೇನು ಈ ಕತೆ ಎಲ್ಲ ಹೊಡೆಯೋದು ಬಿಟ್ಬಿಟ್ಟು ಹೋಗಲ್ಲಿ.
ತಡಿ ಒಂದ್ ನಿಮಿಷ ತಡಿ.
ಹೋಗ್ ಒಳಗೆ ಹೋಗ್. ಹೆಣ್ಮಕ್ಳು ಏನು ಕೆಲಸ ಒಳಗಿರೋದು, ಹೋಗ್ ಹೋಗ್ಲಿಕ್ಕೆ.
ಒಟ್ಟು ಗೋಡನ್ ಹತ್ರ ನಿಲ್ಸಿದ್ ಸತ್ಯ ತಾನೆ?
ಗೋಡನ್ ಹತ್ರ ಗಸಗಸೆ ಮರ, ನೀವು ಆ ಕಡೆ ಇರೋದು ಗಸಗಸೆ ಮರ, ಈ ಕಡೆ ಅಲ್ಲ.
ಹಾಂ, ನಾವು ಆ ಕಡೆ ತಾನೇ ನಿಲ್ಸಿದ್ದು.
ಆ ಕಡೆ ಎಲ್ಲ ನಿಲ್ಸಿದ್ದು, ನಮ್ಮ ಗೋಡನ್ ಮುಂದೆನೇ ನಿಲ್ಸಿದ್ದು ನೀವು.
ಹೌದಾ?
ಹಾಂ ಹಾಂ,
ಓ, ಆಪೋಸಿಟ್ಟು ಹಾರ್ಕೊಂಬಂದಿರುತ್ತೆ ಅಂತ. ಸರಿ, ಬಲ್ಲ. ಹಾಂ, ಬಾಯ್ ಬಾಯ್ ಅಜಯ್, ಬಾಯ್.
ನೋಡಿ ಸಾಕು ನೋಡಿ.
ಹಾಂ,
ಐ
ಬರ್ತೀನಿ ಕಣ, ಬಾಯ್. ಓಕೆ. ಅಯ್ಯೋ ದೇವ್ರೆ. ಓಕೆ, ಸೊ ಇವಾಗ ಹೊರಡ್ತಾ ಇದ್ದೀನಿ. ಸೊ ಈಗ ಏನಿಲ್ಲ, ಸೀದಾ ಇವಾಗ 2 ರೂಟ್ ತಗೊತೀನಿ. ಅಂದರೆ ನಾನು ಆ ಕಡೆಯಿಂದ ಬರಬೇಕಾದ್ರೆ ಹೊಳೆ ನರಸೀಪುರ ಸೈಡ್ ಬಂದಿದ್ನಲ್ಲ, ಈಗ ಆ ರೂಟ್ ಬರಲ್ಲ, ಈಗ ಇದು ಬೇರೆ ರೂಟ್ ತಗೋತಾ ಇದ್ದೀನಿ. ಅಂದರೆ ಇಲ್ಲಿಂದ ಚನ್ನರಾಯಪಟ್ಟಣ ಹೋಗಿ ಅಲ್ಲಿಂದ KR ಪೇಟೆ ರೂಟಲ್ಲಿ ಹೋಗ್ತೀನಿ. ಸುಮಾರು ದಿನ ಆಗಿದೆ ನಾನು ಆ ರೂಟಲ್ಲಿ ಹೋಗಿ. ಒಂದೇ ರೂಟಲ್ಲಿ ಹೋದರೆ ಬೋರ್ ಹೊಡಿಯುತ್ತೆ ನನಗೆ. ಆಮೇಲೆ ಕ್ಲೈಮೇಟ್ ಬೇರೆ ಒಳ್ಳೆ ಸಖತ್ತಾಗಿದೆಯಲ್ಲ, ಎಂಜಾಯ್ ಮಾಡ್ಕೊಂಡು ಹೋಗೋಣ ಅನ್ನೋ ಪ್ಲ್ಯಾನ್ ಇವಾಗ. ಸೊ ಟೈಮ್ ಎಕ್ಸಾಕ್ಟಾಗಿ 2 ಗಂಟೆ 43 ನಿಮಿಷ ಆಗಿದೆ. ಈ ಕಡೆ ಈ ಕಡೆನೇನಾ?
ಈ ಕಡೆನೇ. ಹಾಸನಕ್ಕೆ ಬಂದರೆ ಒಂದು ಎಕ್ಸ್ಟ್ರಾ ಸ್ಟಾಪ್ ಆದಂಗೆ ಆಗ್ಬಿಡುತ್ತೆ. ನಾನು ಬೇಡ ಬೇಡ ಅಂದ್ಕೊಂಡ್ರು ಹಾಸನಲ್ಲಿ ಉಳಿದೇ ಹೋಗ್ಬೇಕು, ಹಂಗಾಗುತ್ತೆ. ಆ್ಯಕ್ಚುಲಿ ನಿನ್ನೆ ನಾನು ವಿನಯ್ ಪ್ಲ್ಯಾನ್ ಮಾಡಿದ್ದು ಹೋಗ್ಬಿಡೋಣ ಪಟ್ ಅಂತ, ಕೆಲಸ ನೋಡೋಣ ಅಂತ ಅಂದ್ಕೊಂಡಿದ್ದಿದ್ದು. ಅಲ್ಲಿ ನೋಡಿದ್ರೆ ಇವನು ಬಿಡಲೇ ಇಲ್ಲ, ಉಳ್ಕೊ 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 ಅಂತೇಳಿ ಉಳಿಸ್ದ. ಬಟ್ ಒಳ್ಳೇದೇ ಆಯಿತು, 2 ಬ್ಲಾಗ್ಸ್ ಎಡಿಟ್ ಮಾಡಿಕೊಂಡೆ. ಹೆಂಗೋ ನೋಡಿ ನನ್ನ ಪುಣ್ಯಕ್ಕೆ ಕ್ಲೈಮೇಟ್ ಚಿಲ್ಲಾಗಾಯಿತು. ಬೆಳಗ್ಗೆ ಹೋಗಿದ್ದಿದ್ರೆ ಊಷ್ಟಾಗ್ಬಿಡ್ತಾ ಇದ್ದೆ, ಹೆವಿ ಬಿಸಿಲಿದೆ. ಸೊ ನನ್ನ ಸಜೆಷನ್ ಏನು ಅಂತಂದರೆ, ಈ ಟೈಮಲ್ಲಿ ನೀವು ರೈಡೆಲ್ಲ ಮಾಡ್ತೀನಿ ಅಂತಂದರೆ ಸ್ವಲ್ಪ ಕ್ಲೈಮೇಟ್ ನೋಡ್ಕೊಂಡು ಹೊರಡಿ. ವಾವ್, ಟ್ರೈನು ಬಂತು. ಸೊ ಈಗ ಅಲ್ಲಿ ಗೇಟ್ ಹಾಕಿರ್ತಾರೆ ಒಂದು. ಎರಡನೇದೇನು ಅಂತಂದರೆ, ಈಗಿರೋ ಸಿಚುವೇಷನಲ್ಲಿ ಬೈಕ್ ರೈಡ್ನ ಆದಷ್ಟು ಅವಾಯ್ಡ್ ಮಾಡಿದ್ರೂ ಕೂಡ ಒಳ್ಳೇದೇನೆ. ಸಿಕ್ಕಾಪಟ್ಟೆ ಬಿಸಿಲಿದೆ, ತಡ್ಕೊಳಕ್ಕಾಗದೇ ಇರೋಷ್ಟು ಬಿಸಿಲು. ಒಂದು ಒಳ್ಳೆ ಟ್ರಾಫಿಕ್ಕು ಆಗಿದೆ ನೋಡಿ ಇಲ್ಲಿ. ಕರೆಕ್ಟ್ ಟ್ರೈನ್ ಬರೋ ಟೈಮ್ಗೆ ಸಿಗಾಕೊಂಡಿದ್ದೀನಿ, ಹಂಗೆ ಮಜಾ. WDG 470183 ಭಾರತೀಯ ರೈಲ್ವೆ. ಓ, ಇಂಜಿನ್ಗೆ ಸಪ್ರೇಟ್ ಆಪ್ರೇಟ್ರು, ಇದಕ್ಕೆ ಸಪ್ರೇಟ್ ಆಪ್ರೇಟ್ರಾ? ಆ್ಯಕ್ಚುಲಿ ಇದೊಂದು ಬ್ರಿಡ್ಜ್ ಕರೆಕ್ಟಾಗಿ ಆಗ್ಬಿಟ್ರೆ ಜನಕ್ಕೆ ಎಷ್ಟು ಯೂಸ್ ಆಗಿಬಿಡುತ್ತಲ್ಲ. ಇದು ಹಿಂಸೆ. ನಮ್ಮ ಹಾಸನದ ಬಸ್ ಸ್ಟಾಪ್. ಸೊ ಆವಾಗ ಬಸ್ಸಲ್ಲೆಲ್ಲ ಬರಬೇಕಾದ್ರೆ ಆರಾಮಾಗಿ ಬಂದು ಕೂತ್ಕೋತಾ ಇದ್ದೆ ಇಲ್ಲಿ. ಈಗ ತಾನೇ ಇಲ್ಲ. ಚನ್ನಪಟ್ಟಣಕ್ಕೆ ಬಂದೆ, ಚನ್ನಪಟ್ಟಣ ಅಂತೀನಿ, ಚನ್ನರಾಯಪಟ್ಟಣಕ್ಕೆ ಬಂದೆ. ಮೇ ಬಿ ನನ್ನ ಮೋಟೋ ವ್ಲಾಗಲ್ಲಿ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಚನ್ನರಾಯಪಟ್ಟಣನ ತೋರಿಸ್ತಾ ಇರೋದು. <laughs> ಖುಷಿ ಆಗ್ತಾಯಿದೆ ಆ್ಯಕ್ಚುಲಿ. ಬಟ್ ಸಖತ್ ಕ್ಲೀನಾಗಿದೆ ಸಿಟಿ ರೋಡ್ಸ್ಗಳು, ಮತ್ತು ಆ ಕಡೆ ಈ ಕಡೆ ಜನ ಓಡಾಡ್ತಿರೋ ರೀತಿ. ಆಮೇಲೆ ಪೆಟ್ರೋಲ್ ಪಂಪ್ಗಳನ್ನ ಅಬ್ಸರ್ವ್ ಮಾಡಿದೆ, ಆದಷ್ಟು ರೋಡಿಂದ ತುಂಬ ದೂರದಲ್ಲಿರುತ್ತೆ, ಚೆನ್ನಾಗಿದೆ. ಅಣ್ಣ, KR ಪೇಟೆಗೆ ಯಾವ ಕಡೆ ಹೋಗ್ಬೇಕಣ್ಣ? ಹಾಂ, thanks ಅಣ್ಣ. ಹಾಂ, ಓಕೆ. ಗೂಗಲ್ ಮ್ಯಾಪ್ ಕೇಳೋಕ್ಕಿಂತ ಪಕ್ಕದಲ್ಲಿರೋ ಆಟೋದವ್ರನ್ನ ಕೇಳಿದ್ರೆ ಸಾಕು, ಪರ್ಫೆಕ್ಟಾಗಿ ಹೇಳ್ತಾರೆ ಹೆಂಗೆ ಹೋಗ್ಬೇಕು ಅಂತ ಎಮರ್ಜೆನ್ಸಿಗೆ. ಓ ನೋಡಿ, ಗೂಗಲ್ ಮ್ಯಾಪ್ನ ನಂಬ್ಕೊಂಡಿದ್ರೆ ಹಂಗೆ ಬಳಸ್ಕೊಂಡು ಬರಂಗೆ ಹೇಳ್ತಿತ್ತು. ಅಕ್ಕ ವೇಲ್ ಸರಿ ಮಾಡ್ಕೊಳ್ಳಿ ಅಕ್ಕ, ವೇಲಿಗೆ ಸಿಕ್ಕಾಕೊಳ್ಳುತ್ತೆ. ಇಲ್ಲಿಂದ ಮೈಸೂರಿಗೆ ಬರೀ 86 ಕಿಲೋಮೀಟ್ರ್ ಇದೆ, ಬಟ್ಟು 2 ಅವರ್ ತೋರಿಸ್ತಾ ಇದೆ. ಮೇ ಬಿ ಸಿಂಗಲ್ ರೋಡು ಇರಬಹುದು, ಅದಕ್ಕೋಸ್ಕರ ಅನ್ಕೋತೀನಿ. ನೋಡೋಣ ಬನ್ನಿ. ಕಾಲುಂಗ್ರ ಹಾಕ್ಲೇ ನಮ್ಮಿ.
ಏ ಭಾರಿ ದೊಡ್ಡದಾಗಿದೆ ಗುರು ಊರು, ದೊಡ್ಡದಾಗೂ ಇದೆ, ಜೊತೆಗೆ ಡೆವಲಪ್ಮೆಂಟ್ ಚೆನ್ನಾಗಿ ಕಾಣಿಸ್ತಾ ಇದೆ. ಗೊಮ್ಮಟ ನಗರಕ್ಕೆ ವಂದನೆಗಳು, ಪುನಃ ಬನ್ನಿ. ಓಕೆ, ಮತ್ತೆ ಇನ್ನೊಂದು ಸಲ ಬರ್ತೀನಿ ಯಾವಾಗಲಾದರೂ. ಖುಷಿ ಏನು ಅಂತಂದರೆ ಒಳ್ಳೊಳ್ಳೆ ಮರಗಳಿದೆ ಊರಲ್ಲಿ, ಚೆನ್ನಾಗಿದೆ. ಆ್ಯಕ್ಚುಲಿ ಹಳ್ಳಿಗಳ ರೂಟು ಸಖತ್ತಾಗಿದೆ ಇಲ್ಲಿ. ನನ್ನ ಪ್ರಕಾರ ಹೊಳೆನರಸೀಪುರ ರೋಡಲ್ಲಿ ಹೋಗೋದಕ್ಕಿಂತ ಇದೇ ರೋಡಲ್ಲಿ ಬಂದರೆ ಚೆನ್ನಾಗಿರುತ್ತೆ. 10 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಬಟ್ ಕಾರಿಗೆ ರೆಫರ್ ಮಾಡಲ್ಲ ನಾನು. ಸೊ ಕಾರಿಗೆ ಬಂದರೆ ಯಾಕಂದರೆ ರೋಡ್ ಚಿಕ್ಕದಲ್ವಾ, ಟೈಮ್ಗೆ ಹೋಗೋಕ್ಕಾಗಲ್ಲ. ಬಟ್ ಬೈಕ್ ಎಲ್ಲ ಪೀಸಾಗಿ ಬರ್ಬೋದು. ಕೆ ಆರ್ ಪೇಟೆಗೆ ಇನ್ನೂ ಒಂದು 21 ಕಿಲೋಮೀಟ್ರ್ ಇದೆ ನೋಡಿ. ಹಳ್ಳಿ ವಾತಾವರಣ ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದಲ್ಲ. ಯಾವ ಊರು ಗುರು ಇದು? ಕಿಕ್ಕೇರಿ. ಓ, ನಮ್ಮ ಕಿಕ್ಕೇರಿ. ಬ್ಯೂಟಿಫುಲ್ ಇದೆ ನೋಡಿ ಇದು. ಎಷ್ಟು ಮರಗಳು ಸಕ್ಕತ್ತಾಗಿ ಶೇಪ್ ಮಾಡಿ ನಿಂತ್ಕೊಂಡಿದ್ದಾವೆ ಎಲ್ಲ. ರೋಡ್ ಕರೆಕ್ಟಾಗಿ ದಾರಿ ಬಿಟ್ಟು. ಹಾಂ, ಏನು ಅಲ್ಟಿಮೇಟ್ ಕರ್ವ್ಸ್ಗಳಿದಾವೆ ಗುರು ಇಲ್ಲಿ. ಜೊತೆಗೆ ರೋಡು ಅಷ್ಟೇ ಸಖತ್ತಾಗಿದೆ. ಟೈಮ್ ಎಕ್ಸಾಕ್ಟಾಗಿ ಇವಾಗ ಎಷ್ಟು ಗಂಟೆ? 7 ಗಂಟೆ, 5 ಗಂಟೆ ಆಗಿದೆ. ಬಟ್ ಹೆವಿ ಕತ್ಲೆ ಆಗ್ತಾ ಇದೆ 5 ಗಂಟೆಗೇನೆ ಇತ್ತೀಚೆಗೆ. ಸೊ ಇವಾಗ ಕೆ ಆರ್ ಪೇಟೆನಲ್ಲಿದ್ದೀನಿ. ಜೀಬ್ರಾ ಕ್ರಾಸಿಂಗ್ ಏನೋ 60 ಸೆಕೆಂಡ್ಸ್ ತೋರಿಸ್ತಾ ಇದೆ. ಕುದುರೆ ಮುಖಕ್ಕೆ ಮುಗಿಸ್ಕೊಂಡು ವಾಪಸ್ ಹೋಯ್ತಾ ಇದ್ದೀನಿ
ಹಾಂ,
ಈಗ ಮೈಸೂರಿಗೆ ಹೋಗ್ತಾ ಇದ್ದೀವಿ.
ಮೈಸೂರಿಗೆ. ಮಳೆ ಬಂತಲ್ಲ, ಹಾಂ ಹ್ಞೂ ಮಳೆ ಬಂತಲ್ಲ, ಅದಕ್ಕೆ ಸೈಡ್ಗೆ ಹಾಕಿದೆ.
ವಿಡಿಯೋ ಮಾಡ್ಕೊಂಡು ಹೋಗೋದು.
ಏನು ಮಳೆ ಹೋಯ್ತಾಯ್ತಾ ನಿನ್ನೆಯಿಂದ?
ಏ ಇಲ್ಲ, ಈಗ ಸ್ಟಾರ್ಟ್ ಆಗಿದೆ.
ಈಗ
ಇವತ್ತಾ? ಯಾವ ಊರಣ್ಣ ಇದು?
ಇದು ಅಗಸಳ್ಳಿ ಅಲ್ಲ,
ಅಗರಸಳ್ಳಿ ಹಳ್ಳ, ಕೆ ಆರ್ ಪೇಟೆ 6 ಕಿಲೋಮೀಟ್ರು.
ಕೆಆರ್ಪೇಟೆಯಿಂದ 6 ಕಿಲೋಮೀಟರ್.
ಹ್ಞೂ
ನಿಮ್ಮದು ಅಣ್ಣ ಸ್ವಂತ?
ಅಣ್ಣ ನಂದು ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ.
ಓ, ಮಹದೇಶ್ವರ ಬೆಟ್ಟ.
ಹ್ಞೂ ನೀವು ಇಲ್ಲೇ ಕೆಲಸನಾ? ಓಕೆ, Thanks ಅಣ್ಣ, thank you.
ಅದಕ್ಕೆ ನೋಡ್ದು.
ನಿಮ್ಮ ಹೆಸರು?
ಆಕಾಶ್.
ಆಕಾಶ್. ನಿಂತ್ಕೋಬೋದಲ್ಲ, ಏನು ತೊಂದರೆ ಇಲ್ಲಲ್ಲ?
ಏನು ತೊಂದರೆ ಇಲ್ಲ ಅಣ್ಣ.
ಏ ರೇಸ್ ಇಲ್ಲ, ರೇಸ್ ಬೇಕಲ್ಲ ಅಣ್ಣ. ಆಯಿತು, ರೇಸ್ ಅಲ್ಲ, ರೇಸ್ ಬೇಕಲ್ಲ, ನಾರ್ಮಲ್ ಬೈಕೆ, ರೋಡ್ ಬೈಕೆ
ಎಷ್ಟು ಕಣ ಇದು?
ಅಣ್ಣ. ಇದು 4.5.
ಹೊರೆ
ಹ್ಞೂ
ಗಾಡಿ ಏನು ಆನೆ ಆನೆ ಕಾಣಂಗೆ ಕಾಣ್ತದೆ.
ಕೂತ್ ನೋಡಿ.
ಫಿಕ್ಸಿಂಗಾ ಕ್ಯಾಮ್ರಾ?
ಹಾಂ, ಇದ್ರಲ್ಲಿ ಕ್ಯಾಮ್ರಾ ಇದಕ್ಕೂ ಬೇಕು ಅಂದರೆ ಹಾಕ್ಸ್ಕೋಬೋದು.
ಮೂವ್ ಮಾಡಿ ಒಂದು ರೌಂಡಿಂಗ್ ಬನ್ನಿ, ರೋಡ್ಗೆ ಹೋಗ್ಬೇಡಿ, ಇಲ್ಲೇ ಇಲ್ಲೇ ಒಂದು ರೌಂಡ್ ಹಾಕಿ, ಪವರ್ ಜಾಸ್ತಿ. ಬೇಡ. ಓಕೆ, ಸೊ ಇಲ್ಲೇ ಹೆಚ್ಚು ಕಡಿಮೆ ಅರ್ಧ ಗಂಟೆ ಆಯಿತು. ಸೊ ಅರ್ಧ ಗಂಟೆಯಿಂದ ಮಳೆ ನಿಲ್ಲೋವರೆಗೂ ವೆಯ್ಟ್ ಮಾಡಿ ಇವಾಗ ಹೊರಡ್ತಾ ಇದ್ದೀನಿ. ಏನು ಮಳೆ ಸರಿಯಾಗಿ ಬಂದ್ಬಿಡ್ತು ಮಾತ್ರ. ನೋಡಿ ರೋಡಲ್ಲಿ ಯಾವ ಮಟ್ಟ ನೀರು ಹರಿತಾ ಇದೆ ಅಂತ. ಓ, ಈಗ ಆ್ಯಕ್ಚುಲಿ ಕಷ್ಟ ಇರೋದು ಗಾಡಿ ಓಡಿಸೋದು. ಓ, ಬಟ್ ಏನು ಮಾಡೋಕ್ಕಾಗಲ್ಲ. ಇನ್ನು 50 ಕಿಲೋಮೀಟ್ರು ಮೈಸೂರಿಗೆ. ಎಲ್ಲ ಒಳ್ಳೆ ಮಳೆ ಆಗಿರೋದಕ್ಕೆ ಬಜ್ಜಿ ಸ್ಮೆಲ್ಲು ಮೂಗಿಗೆ ಹೊಡಿತಾ ಇದೆ. ಹಳ್ಳಿಗಳಲ್ಲಿ ಇದೊಂದು ಮಜಾ. ಒಳ್ಳೆ ಮಳೆ ಬಂದರೆ ಬಜ್ಜಿ ಬೋಂಡ ಹಾಕಿ ಟೀ ಕುಡಿದ್ರೆ ಏನೋ ಒಂಥರ ಸುಖ. ಚಿನಕುರಳಿಗೆ ಬಂದಿದ್ದೀನಿ ಇವಾಗ. ಎಸ್, ಚಿನಕುರಳಿನೇ. ಸೊ ಚಿನಕುರಳಿನಲ್ಲಿ ಏನು ಅಂತಂದರೆ, ಈ ಬರ್ತಾ ಇದ್ದಂಗೆ ಬಸ್ ಸ್ಟ್ಯಾಂಡ್ ಹತ್ರನೇ ಈ ದೇವಸ್ಥಾನದ ಗೋಪುರ ಇದೆ, ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ. ಲೈಕ್ ಒಂಥರ ಡಿಫ್ರೆಂಟಾಗಿದೆ ಅದು. ನೀವು ನೋಡಿ ಬೇಕಾದ್ರೆ ನೆಕ್ಸ್ಟ್ ಟೈಮ್ ಏನಾದ್ರು ಚಿನಕುರಳಿಗೆ ಬಂದಾಗ ಈ ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ. ನಾನು ಆಗಲೇ ಹೇಳಿದೆ ಮೈಸೂರಿಂದ ಹಾಸನ್ಗೆ ಹೋಗೋಕ್ಕೆ ಈ ರೋಡ್ನ ಆರಾಮಾಗಿ ತೊಗೊಬೋದು ಅಂತ. ಬಟ್ ಬೆಳಗ್ಗೆ ಹೊತ್ತು ಮಾತ್ರ ತಗೊಳ್ಳಿ, ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ತಗೊಂಬೇಡಿ. ಸಿಕ್ಕಾಪಟ್ಟೆ ವೆಹಿಕಲ್ ಕಂಜೆಷನ್ನು, ಆಮೇಲೆ ಬೈಕ್ಗಳು ಸಿಕ್ಕಾಪಟ್ಟೆ ಇದೆ. ಸೊ ನಿಮಗೆ ರೂಲ್ಸು ಗೀಲ್ಸು ಅವೆಲ್ಲ ಏನೂ ಇಲ್ಲ, ಹೆಂಗೆ ಬೇಕೋ ಹಂಗೆ ಬರ್ತಾರೆ. ಸೊ ಅದೊಂದು ಹುಷಾರಾಗಿರಬೇಕು. ಸೊ ನನ್ನ ಪ್ರಕಾರ ಜಾಸ್ತಿ ಕಂಜೆಷನ್ ಇರೋದ್ರಿಂದ ನೈಟ್ ಟೈಮ್ ಬರೋದು ಅಷ್ಟು ಸೇಫ್ ಅಲ್ಲ, ಎಸ್ಪೆಷಲಿ ಬೈಕಲ್ಲಿ. ಕಾರಲ್ಲಿ ಬಂದರೆ ಟೈಮ್ ಜಾಸ್ತಿ ಆಗುತ್ತೆ, ಅದಂತೂ ಫಿಕ್ಸು. ಪಾಪ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಲೋಕಲ್ ಅವರು ಇದೇ ರೂಟ್ನೇ ಬಳಸಲೇಬೇಕಾಗತ್ತೆ. ನೋಡಿ ಈ ಥರ ಇರುತ್ತೆ ಗವೋ ಅಂತ. ಯಾವುದು ಸ್ಟ್ರೀಟ್ ಲೈಟ್ಸು ಅದು ಇದು ಏನೂ ಇರಲ್ಲ, ಅದೊಂದು ಪ್ರಾಬ್ಲಮ್ಮು. ಆಮೇಲೆ ಎಲ್ಲ ಹೈ ಬೀಮ್ ಹಾಕೊಂಬರ್ತಾರೆ, ಸೊ ಅದೊಂದು ಹುಷಾರಾಗಿರಬೇಕು. ಹಿಂಗಿರುತ್ತೆ ನೋಡಿ ಸಿಚುವೇಶನ್ ನೀವೇನಾದರೂ ನೈಟ್ ಟೈಮಲ್ಲಿ ಬಂದರೆ. ರೋಡ್ ಚಿಕ್ಕದು, ಬ್ಯಾಕ್ ಟು ಬ್ಯಾಕ್ ಗಾಡಿಗಳು ಬರ್ತಾನೆ ಇರುತ್ತೆ. ಅಬ್ಬಾ ಅಂತೂ ಇಂತೂ ಬಂದು ಸೇರ್ತಪ್ಪ ಹೈವೇ ರೂಟ್ಗೆ. ಕಷ್ಟ ಆಗ್ಬಿಟ್ಟಿತ್ತು ಮಾತ್ರ. ಇದನ್ನು ಕ್ರಾಸ್ ಮಾಡೋದು ತಮಾಷೆನೇ ಅಲ್ಲ. ಶ್ರೀರಂಗಪಟ್ಟಣ ಎಷ್ಟು ದಿನ ಆಗಿತ್ತು ಶ್ರೀರಂಗಪಟ್ಟಣ ಸಿಟಿ ನೋಡಿ. ಹೈವೇ ಆದಮೇಲೆ ಶ್ರೀರಂಗಪಟ್ಟಣನ ಈ ಕಡೆ ನೋಡೋದನ್ನೇ ಬಿಟ್ಬಿಟ್ವಿ. ಹಳೇ ಮೈಸೂರು ರೋಡಲ್ಲಿ ಅವಾಗ ಶ್ರೀರಂಗಪಟ್ಟಣ ಬರ್ತಾಯಿದ್ರೆ ಇಲ್ಲಿ ಸ್ಟ್ರಕ್ ಆಗ್ಬಿಡೋದು ಗಾಡಿಗಳು, ಅದೇ ಒಂಥರ ಮಜಾ. ಇವಾಗ ಎಲ್ಲಿ ಹೈವೇ ಆದಮೇಲೆ ಆ ಮಜಗಳೆಲ್ಲ ಹೋಯ್ತು. ಬಿಡದಿ ಬಿಡದಿ ತಟ್ಟೆ ಇಡ್ಲಿ ಹೋಟ್ಲು, ಅಲ್ಲಲ್ಲಿ ಕೂತ್ಕೊಂಡು ಟೀ ಕುಡಿತಾ ಇದ್ದಿದ್ದು, ಒಂದು ಬೈಕ್ ರೈಡ್ ಮಾಡ್ತಾಯಿದ್ರೆ ಒಂದು ಮಜಾ ಸಿಗ್ತಾಯಿತ್ತು ಅವಾಗ.
ಎಲ್ಲ ಬದಲಾಯಿತು, ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗ್ತಾ ಹೋಗ್ತಾ ಇದ್ದೀವಿ. ಟೈಮ್ ಎಕ್ಸಾಕ್ಟಾಗಿ 7 ಗಂಟೆ, ಮೈಸೂರಿಗೆ ಬಂದು ತಲುಪಾಯಿತು.
ಇದು ಫಿನಿಶ್ ಆಯಿತು 7 ಗಂಟೆ 10 ನಿಮಿಷ. ಟೋಟಲ್ ಓಡಿಸಿರೋ ಕಿಲೋಮೀಟ್ರ್ ಬಂದ್ಬಿಟ್ಟು 622. ಸೊ ಇಲ್ಲಿಂದ ಇಲ್ಲಿಗೆ, ಅಂದರೆ ಮೈಸೂರಿಂದ ವಾಪಸ್ ಮೈಸೂರಿಗೆ.